ಹಾಯ್, ನಾನು ನಿಮ್ಮ Kaati Arun. ಇವತ್ತು ಏನಪ್ಪ ಲಾಗು ಅಂತ ಅಂದರೆ ಫ್ರೆಂಡ್, ನಾನು ಮತ್ತು ನನ್ನ ಮಗಳು ಇವತ್ತು ಟ್ರಿಪ್ ಹೋಗ್ತಿದ್ವಿ. ಟ್ರಿಪ್ ಎಲ್ಲಪ್ಪ ಅಂತ ಅಂದರೆ
ಆಯಿತು, ಆಮೇಲೆ
ನಂಜನಗೂಡು ಮತ್ತು ಚಾಮರಾಜನಗರ. ಚಾಮರಾಜನಗರದಲ್ಲಿ ಕನಕಗಿರಿ ಅಂದ್ಬಿಟ್ಟು ಒಂದು ಪ್ಲೇಸ್ ಐತೆ ಫ್ರೆಂಡ್, ಅಲ್ಲಿಗೆ ಟ್ರೆಕ್ಕಿಂಗ್ ಹೋಗ್ತಿದ್ವಿ. ನಂಜನಗೂಡಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೇ ಹೋಗ್ತಿರ್ಬೇಕಾದ್ರೆ ಜೈಪುರದಲ್ಲಿ ಬೇಕ್ರಿ ನೋಡಿದ ತಕ್ಷಣ ನನ್ನ ಮಗಳು ಏನಾದರೆ ಹೋಯ್ತಾ ತಿನ್ನೋಕ್ಕೆ ತಗೋತೀನಿ ಅಂತ ಹೇಳಿದ್ಲು. ಸರಿ ಅಂದ್ಬಿಟ್ಟು ನಾನು ಒಂದು ಸ್ಟಾಪ್ ಕೊಟ್ಟೆ ಅಲ್ಲಿ. ಹಾಗೆ ಅವಳಿಗೆ ದುಡ್ಡು ಕೊಟ್ಬಿಟ್ಟು ಹೋಗಿ ತಗೊಂಬ ಅಂತ ಹೇಳಿದೆ. ಅವಳು ಹೋಗಿ ಚಿಪ್ಸು ಮತ್ತು ಜ್ಯೂಸು ಮತ್ತು ಚಾಕ್ಲೇಟ್ ಎಲ್ಲ ತಗೊಂಬಂದ್ಲು. ಸರಿ ಅಂದ್ಬಿಟ್ಟು ಅವಳೆಲ್ಲ ತಗೊಂಡು ಬಂದಮೇಲೆ ನಾನು ಸ್ವಲ್ಪ ಜ್ಯೂಸ್ ಇಸ್ಕೊಂಡು ಕುಡಿದು ಆಮೇಲೆ ಪುನಃ ಗಾಡಿ ಸ್ಟಾರ್ಟ್ ಮಾಡ್ದೆ. ಹಾಗೆ ಹೋಗ್ತಿರ್ಬೇಕಾದ್ರೆ T V S motor company ಸಿಕ್ತು. ಅಲ್ಲಿ ನನ್ನ ಮಗಳಿಗೆ ಹೇಳ್ತಾಯಿದ್ದೆ, ನಾನು ಇಲ್ಲಿ ಮೊದಲು ಕೆಲಸ ಮಾಡ್ತಾಯಿದ್ದೆ ಅಂತ. ಇಲ್ಲಿ ಒಂದು ಎರಡು ವರ್ಷ ಕೆಲಸ ಮಾಡಿದೆ ನಾನು. ಮತ್ತು ಅಲ್ಲೆಲ್ಲ ಬೈಕೆಲ್ಲ ನಿಲ್ಲಿಸಿರೋದು ನೋಡ್ಬಿಟ್ಟು ನನ್ನ ಮಗಳು ಕೇಳಿದ್ಲು, ಏನಕ್ಕೆ ಈ ಥರ ಬೈಕ್ ನಿಲ್ಸಾರೆ ಅಂತ. ಅಲ್ಲಿ ಔಟ್ಸೈಡ್ ಬೈಕ್ಗಳಾದರೆ ಅಲ್ಲಿ ಹೊರಗಡೆನೇ ನಿಲ್ಲಿಸಿ ಕೆಲ್ಸಕ್ಕೆ ಹೋಗ್ಬೇಕು. ಟಿ ವಿ ಎಸ್ ಕಂಪ್ನಿ ಗಾಡಿಗಳಾದರೆ ಮಾತ್ರ ಒಳಗಡೆ ಅಲೋ ಮಾಡ್ತಾರೆ. ಹಾಗೆ ನನ್ನ ಮಗಳು ಕೇಳಿದ್ಲು, ಟಿ ವಿ ಎಸ್ ಕಂಪ್ನಿ ಇನ್ನೂ ಎಷ್ಟು ದೂರ ತನಕ ಐತೆ ಅಂತ ಕೇಳಿದ್ಲು. ಅದಕ್ಕೆ ಎಲ್ಲ ತೋರಿಸ್ಕೊ ಬರ್ತಾಯಿದ್ದೆ. ಹಾಗೆ ಬರಬೇಕಾದ್ರೆ ಮುಂದೆ ಬಂದರೆ ನಾನು ಮೊದಲು ಕೆಲಸ ಮಾಡಬೇಕಾದ್ರೆ ಇಲ್ಲೊಂದು ಪೆಟ್ರೋಲ್ ಬಂಕ್ ಆಗೈತೆ. ನಾವು ಕೆಲಸ ಮಾಡಬೇಕಾದ್ರೆ ಇಲ್ಲಿ ಯಾವ ಪೆಟ್ರೋಲ್ ಬಂಕು ಆಗಿರಲಿಲ್ಲ. ಅದು ಯಾವಾಗ ಆಗೈತೆ ಅಂತ ನನಗೂ ಗೊತ್ತಿಲ್ಲ ಸದ್ಯದಲ್ಲಿ. ನಾನು ತುಂಬ ದಿನ ಆಯಿತು ಈ ಕಡೆ ಬಂದು, ಹೆಚ್ಚು ಕಡಿಮೆ ಒಂದು ಮೂರು ನಾಲ್ಕು ವರ್ಷನೇ ಆಗೈತೆ ಈ ಕಡೆ ಬಂದು. ಅದಾದಮೇಲೆ ಇವಾಗಲೇ ಬರ್ತಾ ಇರೋದು. ಇಲ್ಲಿ ಬರ್ತಾ ಇರೋ ಟ್ರಕ್ನ ನೋಡ್ಬಿಟ್ಟು ಏನು ಟ್ರಕ್ ಅಂತ ಕೇಳಿದ್ಲು. ಅದಕ್ಕೆ ಹೇಳಿದೆ, ಇಲ್ಲಿ ಮ್ಯಾನುಫ್ಯಾಕ್ಚರ್ ಆಗೋ ಬೈಕ್ಗಳನ್ನ ಔಟ್ಸೈಡ್ ತಗೊಂಡೋಗಿ ಡೆಲಿವರಿ ಕೊಡ್ತಾರೆ ಈ ಥರ ಟ್ರಕ್ಗಳಲ್ಲಿ ಅಂತ ಹೇಳ್ತಾಯಿದ್ದೆ. ಮತ್ತು ಹೊರಗಡೆಯಿಂದ ಬರೋ ಮೆಟೀರಿಯಲ್ನು ಈ ಕಂಪ್ನಿಗೆ ತಗೊಬರೋಂಥ ಟ್ರಕ್ಗಳೆಲ್ಲ ಇದೇನೆ ಅಂತಲೂ ಹೇಳಿದೆ ಅವಳಿಗೆ. ಮತ್ತು ಇಲ್ಲಿ ಮುಂದೆ ಒಂದು ಬ್ಯಾತಳ್ಳಿ ಅಂತ ಊರು ಸಿಗ್ತದೆ. ಅದಕ್ಕೆ ನನ್ನ ಮಗಳಿಗೆ ಹೇಳಿದೆ, ಈ ಊರ ಹೆಸರು ಬ್ಯಾತಳ್ಳಿ ಅಂತ ಅಂದ್ಬಿಟ್ಟು ಹೇಳಿದೆ. ನಾನು ಒಂದು ಇಲ್ಲೊಂದು ಎರಡು ಮೂರು ತಿಂಗಳು ಇಲ್ಲೇ ರೂಮ್ ಮಾಡಿದೆ. ಅದಕ್ಕೆ ಈ ಊರ ಹೆಸರು ಕೇಳ್ಬಿಟ್ಟು ನನ್ನ ಮಗಳು ಸಖತ್ತಾಗಿ ನಗಿತಾ ಇದ್ಲು, ಏನು ಈ ಥರ ಐತೆ ಈ ಊರ ಹೆಸರು ಅಂತ. ಅದೇ ರೀತಿ ಈ ಊರನ್ನ ನೋಡಿದಾಗ ನನಗೂ ಅನ್ನಿಸ್ತು, ಈ ಊರು ಸಖತ್ ಇಂಪ್ರೂವ್ ಆಗೈತೆ ಇತ್ತೀಚೆಗೆ ಅಂತ. ನಾವು ಕೆಲಸ ಮಾಡ್ಬೇಕಾದ್ರೆ ಇಷ್ಟೊಂದು ದೊಡ್ಡ ದೊಡ್ಡ ಮನೆಗಳೆಲ್ಲ ಇರಲಿಲ್ಲ, ಎಲ್ಲ ಚಿಕ್ಕ ಪುಟ್ಟ ಮನೆಗಳಿದ್ದು. ನನ್ನ ಮಗಳಿಗೆ ಸಿಗೋ ಊರುಗಳ ಬಗ್ಗೆ ಮತ್ತು ನಾನು ಕೆಲಸ ಮಾಡಿರೋದ್ರ ಬಗ್ಗೆ ಹೇಳ್ಕೊಂಡು ಬರ್ತಾಯಿದ್ದೆ. ಹಾಗೆ ನಂಜನಗೂಡು ಸಿಕ್ತು. ನಂಜನಗೂಡಲ್ಲಿ ನಂಜುಂಡೇಶ್ವರ ದೇವಸ್ಥಾನ ಹೋಗೋಕ್ಕೆ ಶಾರ್ಟ್ಕಟ್ ಐತೆ, ಆದರೆ ನಾನು ಆ ಕಡೆಯಿಂದ ಹೋಗಲಿಲ್ಲ. ಚಾಮರಾಜನಗರ ಹೋಗ್ಬೇಕಾದ್ರೆ ಆ ರೋಡ್ ಐತೆ, ಆ ರೋಡಲ್ಲಿ ಹೋಗ್ಬೇಕು ನಂಜುಂಡೇಶ್ವರ ದೇವಸ್ಥಾನಕ್ಕೆ. ನನ್ನ ಮಗಳು ನಂಜನಗೂಡನ್ನ ಸಿಟಿ ಒಳಗಡೆ ನೋಡಿಲ್ಲ ಅಂತ ಹೇಳಿದ್ಕೆ ಸಿಟಿ ಒಳಗಡೆಯಿಂದನೇ ಕರ್ಕೊಂಡು ಹೋಗ್ತೀನಿ ಬಾ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೆ. ಆದರೆ ಅಲ್ಲೇ ಕರ್ಕೊಂಡು ಹೋಗ್ಬೇಕಾದ್ರೆ ನನಗೂ ನನ್ನ ಮಗಳಿಗೂ ಸ್ವಲ್ಪ ಜಗಳ ಆಯಿತು. ಏನಪ್ಪ ಅಂತಂದರೆ ಕನಕಗಿರಿಗೆ ಹೋಗೋದು ಬೇಡ, ಟೈಮ್ ಆಗೈತೆ ಅಂತ ಹೇಳಿದ್ದಕ್ಕೆ ಅವಳು ಮಾತಾಡೋದೇ ನಿಲ್ಲಿಸ್ಬಿಟ್ಲು. ಹಾಗೆ ನನ್ನ ಮಗಳಿಗೆ ಪುಸಿ ಹೊಡಿತಾ ಇರ್ಬೇಕಾದ್ರೆ ಒಂದು ಫ್ಲೈಓವರ್ ಸಿಕ್ತು. ನನ್ನ ಮಗಳಿಗೆ ಹೇಳಿದೆ, ಹೆಂಗೈತೆ ಅಮ್ಮ ಫ್ಲೈಓವರ್ ಅಂತ ಹೇಳಿದ್ಕೆ, ಇಂಥ ಫ್ಲೈಓವರ್ಗಳನ್ನ ನಾನು ಬೇಕಾದಷ್ಟು ನೋಡೀನಿ ಅಂತ ಹೇಳಿದ್ಲು. ಅದಕ್ಕೆ ನಾನು ಎಲ್ಲಿ ನೋಡಿದಿ ಅಂತ ಕೇಳಿದ್ದಕ್ಕೆ, ನಾನು ಬೆಂಗ್ಳೂರಿಗೆ ಹೋಗ್ಬೇಕಾದ್ರೆ ಈ ಥರದ್ದು ಬೇಕಾದಷ್ಟು ಸಿಕ್ಕಿದ್ದು ನಾನು ನೋಡಿದ್ದೀನಿ ಅಂತ ಹೇಳಿದ್ಲು. ಹಾಗೆ ಮಾತಾಡ್ಕೊಂಡು ನನ್ನ ಮಗಳನ್ನ ಚೆನ್ನಾಗಿ ರೇಗಿಸ್ತಾ ಇದ್ದೆ.
ಅವಳು ನನ್ನ ಜಾಸ್ತಿ ರೇಗಿಸ್ಬೇಡ, ನನಗೆ ಯಾಕೋ ಬಿ ಪಿ ಜಾಸ್ತಿ ಆದರೆ ಸರಿ ಇರೋಕ್ಕಿಲ್ಲ ಅಂದ್ಬಿಟ್ಟು ನನಗೆ ಆವಾಜ್ ಆಗ್ತಾಯಿದ್ಲು. ಸರಿ ಅಂದ್ಬಿಟ್ಟು ಹಾಗೆ ಬಂದು ಹಾಗೆ ನಂಜನಗೂಡು ದೇವಸ್ಥಾನದ ಹತ್ರ ಬಂದು ಮೊದಲು ಮಾಡಿದ ಕೆಲಸನೇ ನಾನು ನನ್ನ ಮಗಳು ನಿಂತ್ಕೊಂಡು ಇಲ್ಲೊಂದು ಸೆಲ್ಫಿ ತಗೊಂಡು ಸರಿ ಅಂದ್ಬಿಟ್ಟು ಫೋಟೋ ಎಲ್ಲ ತಗೊಂಡಾದ್ಮೇಲೆ ದೇವಸ್ಥಾನದ ಹತ್ರ ಹೊರಟು. ಈ ದೇವಸ್ಥಾನಕ್ಕೆ ನಾನು ತುಂಬ ಸಲ ಬಂದಿದ್ರು ಒಳಗಡೆ ಎಂಟ್ರಿ ಕೊಟ್ಟಿದ್ದು ಇದೇ ಫಸ್ಟ್ ಟೈಮ್. ನಾನು ಒಳಗಡೆ ಹೇಗೈತೆ ಅಂತಲೇ ನೋಡಿರಲಿಲ್ಲ. ಒಳಗಡೆ ಹೋಗಿ ನೋಡಿದ್ರೆ ತುಂಬ ಚೆನ್ನಾಗಿತ್ತು. ಹಾಗೆ ದೇವ್ರ ದರ್ಶನ ಮಾಡೋಣ ಅಂದ್ಬಿಟ್ಟು ನಾವು ಇಲ್ಲೇ ಲೈನಲ್ಲಿ ಹೋಗ್ತಾಯಿದ್ವು. ಇಲ್ಲಿ ತುಂಬ ಜನ ಇಲ್ಲದಿದ್ರು ಬ್ಯಾರಿಗೇಡ್ ಅಂತೂ ಸಖತ್ತು ಉದ್ದ ಹಾಕಿದ್ರು. ತುಂಬ ದೂರನೇ ಇತ್ತು ದೇವಸ್ಥಾನ. ಹಾಗೆ ಒಳಗಡೆ ದೇವ್ರ ದರ್ಶನ ಮಾಡಬೇಕಾದ್ರೆ ವೀಡಿಯೋ ಮತ್ತು ಫೋಟೋ ಏನೂ ತೆಗಿಯೋಗಿಲ್ಲ. ಅಲ್ಲೊಂದು ಫೋಟೋ ತೆಗಿಯೋಕೆ ನಾನು ಬೈ ಕೂಡ ಬೈಸ್ಕೊಂಡೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಹೊಳೆ ಹತ್ರ ಬಂದು ಫೋಟೋ ತಗೊಳ್ಳೋದ ಅಂತ ಅಲ್ಲಿ ಬಂದರೆ ಹಾರ್ಸ್ ರೈಡಿಂಗ್ ಇತ್ತು. ಹಾಗೆ ನನ್ನ ಮಗಳನ್ನ ಹಾರ್ಸ್ ರೈಡಿಂಗ್ ಮಾಡಿಸ್ದೆ. ಅದ್ರ ಮೇಲ್ಗಡೆ ಹೋಗ್ಬೇಕಾದ್ರೆ ಭಯ ಪಡ್ತಾಯಿದ್ಲು. ಅದರಿಂದ ನಾನು ಕೂಗ್ಬಿಟ್ಟು ಸ್ಮೈಲ್ ಮಾಡು, ವೀಡಿಯೋ ಮಾಡ್ತಾನೆ ಅಂತ ಹೇಳಿದೆ. ಆಗ ನನ್ನ ಕಡೆ ತಿರುಗಿ ಸ್ಮೈಲ್ ಮಾಡಿದ್ಲು. ನನ್ನ ಮಗಳು ಕುದುರೆ ಮೇಲೆ ಹೋಗಿದ್ದು ಬಂದಮೇಲೆ ಅವ್ರನ್ನ ಕೇಳ್ದೆ, ನಂದು ನನ್ನ ಮಗಳದ್ದು ಒಂದು ಫೋಟೋ ತಗೊಡ್ತೀರಾ ಕುದುರೆ ಮೇಲ್ಗಡೆ ಕೂತ್ಕೋತೀವಿ ಅಂತ. ಸರಿ ಆಯಿತು ತಗೊಡ್ತೀವಿ ಅಂತ ಹೇಳ್ದು. ನನಗೇನು ಅವ್ರು ದುಡ್ಡು ತಗೊಳ್ಳಿಲ್ಲ, ಫ್ರೀಯಾಗೆ ಫೋಟೋ ತಗೊಟ್ರು. ಅದೆಲ್ಲ ಮುಗಿದ್ಮೇಲೆ ನಾವು ಹೊರಟಿದ್ದೆ ಕನಕಗಿರಿಗೆ. ಈ ಜಾಗ ಬಂದು ನಂಜನಗೂಡಿಂದ ಒಂದು ಮೂವತ್ತೆಂಟು ಕಿಲೋಮೀಟ್ರ್ ಆಯ್ತದೆ. ಹಾಗೆ ಇಲ್ಲಿ ಬೆಟ್ಟಕ್ಕೆ ಹೋಗೋಕ್ಕೆ ದಾರಿ ಗೊತ್ತಿರಲಿಲ್ಲ. ಇಲ್ಲೊಬ್ಬರು ಸಿಕ್ಕಿದ್ರು, ಅವ್ರನ್ನ ಕೇಳ್ದು. ಅವರು ದಾರಿ ಹೇಳ್ಕೊಟ್ರು, ಈ ಕಡೆ ಹೋಗಿ ಅಂತ ಹೇಳಿದ್ರು. ಹಾಗೆ ನಾನು ನನ್ನ ಮಗಳು ಹೊರಟು ಬೈಕಲ್ಲಿ ಹೋಗ್ಬೇಕಾದ್ರೆ ಇಲ್ಲಿ ನನಗೆ ತುಂಬ ಇಷ್ಟ ಸುದೀಪ್ ಅವ್ರದ್ದು ಮತ್ತು ವಾಲ್ಮೀಕಿ ಮಹರ್ಷಿ ಅವ್ರದ್ದು ಇಲ್ಲಿ ಸ್ಟ್ಯಾಚು ಹಾಕಿದ್ರು. ಅದು ನೋಡಿ ತುಂಬ ಖುಷಿ ಆಯಿತು ನನಗೆ. ಆ ಊರೊಳಗಡೆ ಎಲ್ಲ ಸುತ್ತಾಡ್ಕೊಂಡು ಕೊನೆಗೆ ಬೆಟ್ಟಕ್ಕೆ ಹೋಗೋ ದಾರಿ ಸಿಕ್ತು. ಇಲ್ಲಿಂದ ಒಂದೆರಡು ಕಿಲೋಮೀಟ್ರ್ ಆಯ್ತದೆ ಬೆಟ್ಟಕ್ಕೆ ಹೋಗೋಕ್ಕೆ ಆ ಊರಿಂದ. ಇಲ್ಲಿ ಬಂದರೆ ಬೈಕಂತೂ ಮೇಲ್ಗಡೆ ಅಲೋ ಇಲ್ಲ, ಈ ಮೆಟ್ಲುಗಳು ಹತ್ಕೊಂಡೇ ಹೋಗ್ಬೇಕು. ಮೆಟ್ಲುಗಳು ಹತ್ತಕ್ಕೆ ಅಂಥ ಕಷ್ಟ ಏನು ಅನ್ನಿಸ್ಲಿಲ್ಲ. ಹಿಂದೆ ತಿರುಗಿ ನೋಡಿದ್ರೆ ಆಗಲೇ ನನ್ನ ಮಗಳು ತಿಂಡಿ ತಿನ್ನೋಕ್ಕೆ ಹುಡುಕ್ತಾ ಇದ್ಲು ಬ್ಯಾಗಲ್ಲಿ. ಬೇಗ ಬೇಗ ಬಾ ಮಳೆ ಬರ್ತದೆ ಅಂತ ಹೇಳ್ತಾ ಇದೆ. ಹಾಗೆ ಹೋಯ್ತಾ ಇರ್ಬೇಕಾದ್ರೆ ಇಲ್ಲಂತೂ ತುಂಬ ಕಷ್ಟ ಆಯ್ತಿತ್ತು. ಇಲ್ಲಿ ಕಾಲೆಲ್ಲ ಸ್ಲಿಪ್ ಆಯ್ತಾಯಿತ್ತು ಮೇಲ್ಗಡೆ ಹತ್ತಕ್ಕೆ. ಇಲ್ಲೆಲ್ಲ ಫುಲ್ ಮೆಟ್ಲೆಲ್ಲ ಕಿತ್ತೋಗ್ಬಿಟ್ಟೈತೆ, ಮತ್ತು ವೇಸ್ಟೇಜ್ ಎಲ್ಲ ಇಲ್ಲೇ ಹಾಕ್ಬಿಟ್ಟವ್ರೆ. ಆದರೂ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು ಅಂತ ಏನು ಬೇಜಾರು ಅಂತ ಅನ್ನಿಸ್ಲಿಲ್ಲ. ಅಲ್ಲಿಂದ ಬಂದಿದ್ದಕ್ಕೂ ಪರವಾಗಿಲ್ಲ ಅನ್ನಿಸ್ತು. ಹಾಗೆ ಮೆಟ್ಲು ಹತ್ಕೊಂಡು ಮೇಲ್ಗಡೆ ಬಂದರೆ ಇಲ್ಲಿ ಚಿಕ್ಕ ಚಿಕ್ಕ ಮಂಟಪಗಳಿದ್ದು ಅದನ್ನು ತೋರಿಸ್ಬಿಟ್ಟು ನನ್ನ ಮಗಳಿಗೆ ಹೇಳಿದೆ, ಜೈನ ಧರ್ಮದವರು ಪೂಜೆ ಮಾಡಬೇಕು ಅಂದರೆ ನಮ್ಮ ರೀತಿ ಪೂಜೆ ಮಾಡೋಕ್ಕಿಲ್ಲ. ಆ ಮಂಟಪಗಳ ಹತ್ರ ಹೋಗ್ಬಿಟ್ಟು ಅವರು ಗೋಡಂಬಿ ಮತ್ತು ಬಾದಾಮಿ ದ್ರಾಕ್ಷಿ ಮತ್ತು ಕಲ್ಲು ಸಕ್ಕರೆ ಎಲ್ಲ ಇಟ್ಟು ಪೂಜೆ ಮಾಡ್ತಾರೆ ಅಂತ ಹೇಳಿದೆ. ಅದಕ್ಕೆ ನನ್ನ ಮಗಳು ಓಡೋಗಿ ಅಲ್ಲಿ ಸಿಗ್ತದ ಅಂದ್ಬಿಟ್ಟು ಬಗ್ಗೆ ನೋಡ್ತಾ ಇದ್ಲು. ಅಲ್ಲಿ ಏನೂ ಸಿಗಲಿಲ್ಲ. ಯಾಕಂದರೆ ಇವಾಗ ಅಲ್ಲಿ ಪೂಜೆ ನಡೀತಾ ಇರುತ್ತೆ ಅಂತ ಏನೂ ಗ್ಯಾರಂಟಿ ಇಲ್ಲ. ಈಗ ಅಲ್ಲಿ ಎಲ್ಲ ಇವಾಗ ಹೊಸ್ದಾಗಿ ಕೆಲಸ ನಡೀತಾಯಿತ್ತು, ದೇವಸ್ಥಾನದ ಕೆಲಸ. ಕನಕಗಿರಿ ಲಾಸ್ಟ್ ಪೀಕ್ ಬಂದು ಇದ್ದೇನೆ. ಇಲ್ಲಿಗೆ ಹೋಗೋಕ್ಕಾಗಲಿಲ್ಲ, ಮಳೆ ಸ್ಟಾರ್ಟ್ ಆಗಿಬಿಡ್ತು. ಆದ್ದರಿಂದ ನಾನು ನನ್ನ ಮಗಳು ರಿಟರ್ನ್ ಊರ ಕಡೆ ತಿರುಗ್ದು. Thank you for watching.